ಇಂದಿನ ಯುವ ಪೀಳಿಗೆ ಕವಿಗಳ ಪುಸ್ತಕಗಳನ್ನು ಓದಲು ಮುಂದಾಗಬೇಕು ಶಾಸಕ ಟಿ ರಘುಮೂರ್ತಿ. ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣಗಳ ಬಳಕೆಯಿಂದ ಸಾಹಿತ್ಯ ಓದುವುದು ಕುಂಠಿತವಾಗುತ್ತಿದ್ದು, ಯುವ ಜನತೆ ಮೊಬೈಲ್ ಗೀಳಿನಿಂದ ಹೊರಬಂದು ಸಾಹಿತ್ಯ ಓದಿದರೆ ತಮ್ಮ ಜ್ಞಾನ ಸಂಪತ್ತನ್ನು ಹೆಚ್ಚಿಸಿಕೊಳ್ಳಲು ಅನುಕೂಲವಾಗುತ್ತದೆ ಎಂದು ಶಾಸಕ ಟಿ ರಘುಮೂರ್ತಿ ಯುವ ಜನತೆಗೆ ಕರೆ ನೀಡಿದರು. ನಗರದ ಸರ್ಕಾರಿ ನೌಕರರ ಭವನದಲ್ಲಿ ಕನ್ನಡ ರಕ್ಷಣಾ ಮತ್ತು ಸಾಂಸ್ಕೃತಿಕ ವೇದಿಕೆ ಹಾಗೂ ಚಿನ್ಮುಲಾದ್ರಿ ಸಾಹಿತ್ಯ ವೇದಿಕೆ ಸಹಯೋಗದಲ್ಲಿ ಸಾಹಿತಿ ಹಾಗೂ ಪತ್ರಕರ್ತ ಕೊರ್ಲಕುಂಟೆ ತಿಪ್ಪೇಸ್ವಾಮಿ ಅವರ ಬರಹದ ಒಳನೋಟ ಲೇಖನಗಳ ಸಂಕಲನ ಬಿಡುಗಡೆ ಸಮಾರಂಭವನ್ನು ಪುಸ್ತಕ ಬಿಡುಗಡೆ ಮಾಡುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಸಾಹಿತಿಗಳು ತಮ್ಮ ಭಾವನೆಗಳನ್ನು ಬರವಣಿಗೆ ರೂಪದಲ್ಲಿ ಜನರಿಗೆ ತಲುಪಿಸುವ ಕಾರ್ಯವನ್ನ ಮಾಡ್ತಾರೆ. ಸಮಾಜದಲ್ಲಿನ ಆಗುಹೋಗುಗಳ ಬಗ್ಗೆ ಸೂಕ್ಷ್ಮವಾಗಿ ಗಮನಿಸಿ ಅದಕ್ಕೆ ಬರವಣಿಗೆ ರೂಪವನ್ನ ನೀಡಿ ತಮ್ಮ ಪುಸ್ತಕಗಳನ್ನು ರಚಿಸುತ್ತಾರೆ. ಸಾಹಿತ್ಯ ಪುಸ್ತಕಗಳು ಜ್ಞಾನ ಭಂಡಾರವಾಗಿದ್ದು, ಸಾಹಿತ್ಯವನ್ನ ಓದುವುದರಿಂದ ಉತ್ತಮ ಭಾಷಾ ಕೌಶಲ್ಯ ವೃದ್ಧಿಯಾಗುತ್ತದೆ ಎಂದು ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಸಾಹಿತಿ ತಿಪ್ಪಣ್ಣ ಮರಿಕುಂಟೆ ಮಾತನಾಡಿ, ಸಾಹಿತ್ಯ ಹುಟ್ಟುವುದಕ್ಕೆ ಮೂಲ ಪ್ರೇರಣೆ ಕಾವ್ಯ ಬರೆಯುವ ಕಾಲವೇ ಭೂಮಿಕೆಯಾಗಿರುತ್ತದೆ. ಕಾವ್ಯ ಕಟ್ಟುವ ವರ್ಗ ಇಲ್ಲವೇ ಜಾತಿ ತಾನು ಹುಟ್ಟಿ ಬೆಳೆದ ಮತ್ತು ಜೀವಿಸುತ್ತಿರುವ ಪ್ರದೇಶದ ಹಿನ್ನೆಲೆಯಲ್ಲಿ ಸೃಜನಶೀಲ ಕಾವ್ಯ ಹುಟ್ಟುವುದಕ್ಕೆ ಪ್ರೇರಣೆಯಾಗಿರುತ್ತದೆ. ಈ ನೆಲೆಯಲ್ಲಿ ಕವಿಯ ಅನುಭವಗಳ ಮೂಲಕ ವಿಸ್ತಾರತೆಯನ್ನ ಪಡೆದು ಈ ಲೋಕದ ಅಂಕುಡೊಂಕುಗಳನ್ನ ತಿದ್ದುತ್ತಾ ಈ ನಿಟ್ಟಿನಲ್ಲಿ ಚಳ್ಳಕೆರೆ ಭಾಗದ ಬಯಲು ಸೀಮೆ ಬದುಕಿನ ಭಾವನೆಗಳನ್ನ ತಮ್ಮ ಕಾವ್ಯ ಅಸ್ಮಿತೆಗಳನ್ನಗೊಂಡು ನಮ್ಮ ನಡುವೆ ಬರೆಯುವವರು ಭಾವ ಜೀವಿ ಕೊರ್ಲಕುಂಟೆ ತಿಪ್ಪೇಸ್ವಾಮಿಯವರ ಸಾಹಿತ್ಯ ಕೃಷಿ ಸಮಕಾಲೀನ ಸಂದರ್ಭದಲ್ಲಿ ಬಯಲು ಸೀಮೆಯ ಬದುಕಿಗೆ ಭಾವನೆಗಳನ್ನ ತನ್ನ ಕಾವ್ಯ ಅಸ್ಮಿತತೆಯನ್ನ ಗೊಂಡಿತ್ತು. ನಮ್ಮ ನಡುವೆ ಬರೆಯುತ್ತಿರುವ ಭಾವನೆ ಜೀವ ಕೊರ್ಲಕುಂಟೆ ತಿಪ್ಪೇಸ್ವಾಮಿಯವರ ಸಾಹಿತ್ಯ ಕೃಷಿ ಸಮಕಾಲೀನ ಸಂದರ್ಭ ಸಾಂಸ್ಕೃತಿಕ ತಲ್ಲಣಗಳನ್ನು ದಾಖಲಿಸಲಾಗುತ್ತಿದೆ ಎಂದರು. ಕಾರ್ಯಕ್ರಮದಲ್ಲಿ ಪುಸ್ತಕದ ಕುರಿತು ಜಡೆಕುಂಟೆ ಮಂಜುನಾಥ, ಡಾಕ್ಟರ್ ಸಿ ಶಿವಲಿಂಗಪ್ಪ ಮಾತನಾಡಿದರು. ಈ ಸಂದರ್ಭದಲ್ಲಿ ನಗರಸಭೆಯ ಅಧ್ಯಕ್ಷೆ ಜೈತಂಬಿ, ಉಪಾಧ್ಯಕ್ಷೆ Sujatha S Lakshman, GT Veerabhadraswamy, P Thippeswamy, Nagendrappa S Thippeswamy ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Mounesh Achar, NKS TV4 news, Challakere.
ಸ್ವಾಮಿ ಅಭಿಮಾನಿಗಳೇ ಮತ್ತು ಪ್ರಸ್ತುತವಾಗಿರ್ತಕ್ಕಂಥ ಎಲ್ಲ ನಮ್ಮ ಮಾಧ್ಯಮದ ಸ್ನೇಹಿತರು, ಈಗಾಗಲೇ ತಿಪ್ಪೇಸ್ವಾಮಿಯವರನ್ನ ಕುರಿತು, ಅವರ ಬರಹವನ್ನ ಕುರಿತು ಬಹಳಷ್ಟು ಜನ ಇಲ್ಲಿ ಮಾತನಾಡೋರು ಬಹಳಷ್ಟು ಜನ ಇದ್ದಾರೆ. ಕೇವಲ ನಮ್ಮ ಶಿವಲಿಂಗಪ್ಪ ಸರ್ ಅವರು ಮಾತನಾಡಿದ್ರು, ನಮ್ಮ ಜಡೆಗುಂಟೆ ಮಂಜುನಾಥ್ ಅವರು ಮಾತನಾಡಿದ್ರು. ಜೊತೆಗೆ ನಾನು ವಿಶೇಷವಾಗಿ ತಿಪ್ಪೇಸ್ವಾಮಿ ಅವರಿಗೆ ನಾನು ನನ್ನ ಟೈಮಿನ 6ನೇ ತಾರೀಕು ಅಂತ ಹೇಳಿ ಅವರು ನನ್ನ ಟೈಮ್ ಹೇಳಿದ್ರು. ಅವರು ಈ ಕಾರ್ಯಕ್ರಮಕ್ಕೆ ಆಯೋಜಿಸಿದ್ರು. ನಾನು ಸಮಯವನ್ನು ಕೂಡ ಕೊಟ್ಟಿದ್ದೆ, ಸಮಯ ಬೇಕಾಗುತ್ತೆ ಅಂತೇಳಿ 5ನೇ ತಾರೀಕು ಅವ್ರದ್ದು ಬೇರೆ ಬೇರೆ ಕಾರ್ಯಕ್ರಮಗಳಾಗಿತ್ತು. ಆದ್ರೆ ಮತ್ತೆ ಒಂದು ಅನಿವಾರ್ಯ 9 ಗಂಟೆಗೆ ಬಂದ್ರು ಪರವಾಗಿಲ್ಲ, ಯಾರು 9 ಗಂಟೆ ಅಂತ ಹೇಳ್ತಾರೆ. ಯಾಕಂದ್ರೆ 9 ಗಂಟೆಗೆ ಎಲ್ಲರೂ ಬರ್ಲಿಕ್ಕೆ ಆಗಲ್ಲ. ಕೆಲವರೇ ಮಾತ್ರ. ನಮ್ಮ ಶಿವಲಿಂಗಪ್ಪ ಸರ್ ಹೇಳಿದಂತೆ ನಮಗೆ ರಾಜಕಾರಣದಲ್ಲಿ ಬಹಳಷ್ಟು ಸಮಾರಂಭಗಳಿರ್ತದೆ. ಅದು ಕೆಲವು ಸಾಂಕೇತಿಕವಾಗಿರ್ತದೆ, ಕೆಲವು ಅನಿವಾರ್ಯವಾಗಿರ್ತದೆ. ಆದ್ರೆ ಈ ಕಾರ್ಯಕ್ರಮ ಬಹಳಷ್ಟು ಮುಖ್ಯ. ಯಾಕಂದ್ರೆ ಒಂದು ಸಮಾಜವನ್ನ ಒಂದು ಜೀವ ಹಚ್ಚುವಂತ ಕೆಲಸ, ಜೊತೆಗೆ ಸರಿದಾರಿಗೆ ಹರಿಸುವಂತ ಕೆಲಸ, ಅಂತ ಒಂದು ಕೆಲಸ ಸಾಹಿತ್ಯ. ಯಾಕಂದ್ರೆ ಸಾಹಿತ್ಯ ಆದ ಸಾಹಿತ್ಯಾಸಕ್ತರಿಗೆ ಮಾತ್ರ ವಿಷಯಗಳು ಗೊತ್ತಾಗುತ್ತೆ. ಯಾಕಂದ್ರೆ ಪುಸ್ತಕಗಳು ಬಹಳಷ್ಟು ಜನ ಬರೀತಾರೆ, ಬಹಳಷ್ಟು ಜನ ಕೊಂಡ್ಕೊಳ್ತಾರೆ. ಆದ್ರೆ ಓದಂತ ಮನಸ್ಸುಗಳು ಬಹಳಷ್ಟು ಬೇಕಾಗ್ತದೆ. ಯಾಕಂದ್ರೆ ಬಹಳಷ್ಟು ಎಲ್ಲ ನೋಡ್ತಿರ್ತಾರೆ, ನಾವು ತರಗತಿಗಳಲ್ಲಿ ಉಪನ್ಯಾಸ ಇರ್ತಾರೆ. ಆದ್ರೆ ಬುಕ್ಕಲ್ಲಿರ್ತಕ್ಕಂಥ ವಿಷಯಗಳ ಬಗ್ಗೆ ಏನು ಗೊತ್ತಾಗ್ತದಿಲ್ಲ. ಸ್ವಲ್ಪನಾದ್ರೂ ಅಂತ ವ್ಯವಸ್ಥೆ ಅದಕ್ಕೆ ಮಾಧ್ಯಮ ಕೂಡ ಇಲ್ಲ. ಯಾಕಂದ್ರೆ ಆಧುನಿಕ ಯುಗದಲ್ಲಿ ಈ ಟಿವಿ ಮಾಧ್ಯಮದ ಯುಗದಲ್ಲಿ ಅದು ವಿಶೇಷವಾಗಿ ಸೋಷಿಯಲ್ ಮೀಡಿಯಾ ಇವೆಲ್ಲ ಬಂದ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಒಳ್ಳೆ ವಿಷಯ ಬರ್ಬೋದು, ಆದ್ರೆ ಮುಖ ಬರಗಳನ್ನ ಜೊತೆಗೆ ಶಾಶ್ವತವಾಗಿ ಇಟ್ಕೋಬೇಕು ಎಲ್ಲ ರೀತಿಯ. ಯಾಕಂದ್ರೆ ಮಾತನಾಡಿದಂಥ ಶಿವಲಿಂಗಪ್ಪ ಸರ್ ಅವರು ಮತ್ತೆ ತಿಪ್ಪೇಸ್ವಾಮಿ ನಾನು ಕಂಡ, ಯಾಕಂದ್ರೆ ನಾನು ನಮ್ಮ ಕ್ಷೇತ್ರಕ್ಕೆ ಬಹುಶಃ ಶಾಸಕನಾಗಿ 2008ರ ಚುನಾವಣೆ ನಾನು ಕೂಡ ಏನ್ ಹೇಳ್ತೀನಿ ಅಂದ್ರೆ ಸಪೋರ್ಟ್.
2005ರಲ್ಲಿ ಆರಂಭದಲ್ಲೇ ಈ ಒಂದು ಕಾರ್ಯಕ್ರಮಕ್ಕೆ ಆಗತಾನೆ ಪರಿಚಯ ಆಗ್ತಕ್ಕಂಥ ಸಂದರ್ಭ ಅದು. ಮಾನ್ಯ ಶಾಸಕರು ಇಡೀ ಗ್ರಾಮವನ್ನ ಹಸಿರು ತೋರಣದಿಂದ ಶೃಂಗಾರ ಮಾಡಿ ಒಂದು ಗ್ರಾಮದಲ್ಲಿ ನುಡಿ ಜಾತ್ರೆ ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಆ ಕಾರ್ಯಕ್ರಮದ ಎಲ್ಲ ಜವಾಬ್ದಾರಿಯನ್ನ ನನ್ನ ಮಾವ ಸಮಾನರಾದಂತಹ ಗದಗ ತಿಪ್ಪೇಸ್ವಾಮಿ ಸರ್ ಅಣ್ಣ ಭಾವನವರು ಕೂಡ ಮುಂದಾಳತ್ವ ವಹಿಸಿದ್ದನ್ನ ಮಾನ್ಯ ಶಾಸಕರು ಅತ್ಯಂತ ಬಹಳ ಅರ್ಥಪೂರ್ಣವಾಗಿ ಗ್ರಾಮದಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮುಖೇನ ಕನ್ನಡ ಪರ ಕಾರ್ಯಕ್ರಮಗಳು ಗ್ರಾಮದಿಂದ ಇನ್ನಷ್ಟು ಆಗ್ತವೆ ಅನ್ನುವಂಥ ಒಂದು ಶುಭ ಹಾರೈಕೆ ಮಾಡಿದಂತ ನಾನು ಈ ಸಂದರ್ಭದಲ್ಲಿ ಮರೆಯೋದಿಲ್ಲ. ಹಾಗೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವ್ರಿಗೂ ಕೂಡ ಕುಟುಂಬದ ಒಂದು ಕಾರ್ಯದಿಂದ ದೂರಾಗಿದ್ದಾರೆ. ಆದರೂ ಕೂಡ ಈ ಸಂದರ್ಭದಲ್ಲಿ ಬಂದು ಈ ಸಾಹಿತ್ಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಈಗಾಗಲೇ ಪುಸ್ತಕವನ್ನು ಕುರಿತು ಮಾತನಾಡಿದ್ದಾರೆ. ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸರ್, ನಾನು ಒಮ್ಮೆ ಬೆಂಗಳೂರಿನ ಒಂದು ಖಾಸಗಿ ಕಂಪನಿಯಲ್ಲಿ ಒಂದು ಕಾರ್ಮಿಕನಾಗಿ ಶಿಫ್ಟ್ ಲೆಕ್ಕಾಚಾರದಲ್ಲಿ ಹಗಲು ರಾತ್ರಿ ಕೂಡ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನನಗನ್ಸಿದ್ದನ್ನ ಸಣ್ಣ ಅನಿಗವಿತೆ ಆಗಲಿ, ಒಂದು ಕಥೆ ಆಗಲಿ, ಒಂದು ಕವನ ಆಗಲಿ ಬರೆದಿದ್ದನ್ನ ಅಂಚೆ ಮೂಲಕ ನಾನು ನಮ್ಮ ತಿಪ್ಪಣ್ಣ ಮಠಪತಿ ಸರ್ ಅವರಿಗೆ ಕಳಿಸ್ತಾ ಇದ್ದೆ. ಆಗ 2 ತಿಂಗಳ ಕಳಿಸಿದ್ರು. ಅವರು KPCC member ಸದಸ್ಯರಾಗಿದ್ದ ಆ ಒಂದು ಪತ್ರದಲ್ಲಿ ಪ್ರತಿ ಒಂದು ಕವಿತೆಗೂ ಕೂಡ ಮರು ಉತ್ತರವನ್ನು ಬರೆದಿರ್ತಕ್ಕಂಥದ್ದು ಈಗಲೂ ಕೂಡ ನನ್ನ ಕನ್ನಡ ಮನೆ ಗ್ರಾಮದಲ್ಲಿ ಅವನ್ನ ಫ್ರೇಮ್ ಕಟ್ಟಿಸಿ ನಾನು ಅಲ್ಲಿ ಹಾಕಿದ್ದೀನಿ. ಒಮ್ಮೆ ನನ್ನ ಪುಸ್ತಕಕ್ಕೆ ಮನದಾಳದ ಬಯಕೆ ಅನ್ನುವಂಥ ಪುಸ್ತಕಕ್ಕೆ ಅವರು ಶುಭ ಹಾರೈಕೆ ಮಾಡಿ ಕಳಿಸಿದ್ದಲ್ಲ, ಆತ್ಮೀಯ ಸದಸ್ಯ ಕಳಿಸಿದ್ರು. ಅವತ್ತು ಒಂದು 7:30ಗೆ ನಾನು ಅದನ್ನ ತರಿಸ್ಕೊಂಡು ಭೈರನಗರದಲ್ಲಿ ನಮ್ಮ ಮನೆ ಮಾಡ್ಕೊಂಡು ಆ ಕರೆಂಟಿನ ಬೆಳಕಿನಲ್ಲಿ ಕೂತು ಓದ್ತಾ ಹೋಗ್ತಾ ಇದ್ದೆ. ಅವ್ರು ಏನ್ ಬರ್ದಿರ್ಬೋದು ಅನ್ನೋಂಥ ಅಷ್ಟೊಂದು ಕುತೂಹಲ.